ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಆಲ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಜಿತ್ ಭೂಮಿನ ಫುಲ್ ಮಾಡ್ರನ್ ಮಾಡ್ಬಿಟ್ಟಿದ್ದಾನೆ. ಅವಳನ್ನ ಒಂದು ಮಾಡೆಲ್ ಮಾಡ್ಲಿಕ್ಕೆ ಹೊರಟಿದ್ದಾನೆ. ಆ ರೀತಿನಲ್ಲಿ ಅವಳನ್ನ ಡ್ರೆಸ್ ಮಾಡಿಸ್ಕೊಂಡು ಕರ್ಕೊಂಡು ಹೊರಟಿದ್ದಾನೆ. ಅದೆಷ್ಟು ಸ್ಟೈಲ್ ಆಗಿ ಅಂದ್ರೆ ಅವಳು ಕಾರ್ ಹತ್ರ ಬಂದು ನಿಂತ್ಕೋತಾಳೆ ಸ್ಟೈಲ್ ಆಗಿ. ಅಜಿತ್ ಆ ಕಡೆಯಿಂದ ಬೈಕಲ್ಲಿ ಬಂದು ಅವನ್ ರಿಸೀವ್ ಮಾಡ್ಕೊಂಡು ಮಸ್ತಾಗಿ ಒಂದು ರೊಮ್ಯಾಂಟಿಕ್ ಆಗಿ ಒಂದು ಡ್ಯಾನ್ಸ್ ಮಾಡಿ ಅವಳ ಮನಸ್ಸಿಗೆ ಅಷ್ಟು ಖುಷಿ ಕೊಟ್ಟು ಸಂತೋಷ ಕೊಟ್ಟು ಕರ್ಕೊಂಡು ಹೋಗ್ತಾನೆ ಅಜಿತ್. ಇದು ಯಾಕೆ ಅಂತಂದ್ರೆ ಪಾಪ ಅವಳಿಗೆ ಬಹಳ ಬೇಸರ ಆಗಿರುತ್ತೆ ಮನೆಯಲ್ಲಿ. ಶ್ರವಣಿಗೆ ಅತ್ತಿ ಕೊಟ್ಟಿರಂತ ದೇವಿಯನ್ನು ಹಿಂದಿನ ಭಾಗದಲ್ಲಿ ಹೇಳಿದ್ದೇನೆ. ಅತ್ತಿ ಕೊಟ್ಟು ಅವನು ಸಮನ್ಸ್ ಕಳಿಸ್ಬಿಟ್ಟಿರ್ತಾನೆ ಶ್ರವಣ್. ಅದನ್ನ ಪಾಪ ಇವಳಿಗೆ ಓದಕ್ ಬರಲ್ವಲ್ಲ ಇಂಗ್ಲಿಷು, ಹಾಗಾಗಿ ಸ್ಟೇಷನ್ ತಗೊಂಡೋಗ್ತಾಳೆ ಅಜಿತನ ಹತ್ರ ಕೇಳೋಕೆ. ಆಗಿನೂ ಪಾಪ ಖುಷಿ ಮೂಡಲ್ಲಿರ್ತಾಳೆ. ನಚಿಕೇತ ಏನೋ ಒಂದು ತಮಾಷೆ ಆಗಿರೋ ವಿಡಿಯೋ ಕಳ್ಸಿರ್ತಾನೆ, ಬಿದ್ದು ಬಿದ್ದು ನಗ್ತಾ ಇರ್ತಾಳೆ. ಅದಕ್ಕೆ ಕೇಳ್ತಾರೆ ಲಕ್ಷ್ಮಿ ಅಕ್ಕ, ಏನದು ಭೂಮಿ ಅಂದಾಗ, ನಚಿಕೇತನಕ್ಕ ಅಯ್ಯೋ ಅವ್ನ್ ಬಂದಿರೋದು ಎಷ್ಟು ಸಂತೋಷ, ಅವನಿರೋ ಕಡೆ ಎಲ್ಲ ಸಂತೋಷನೇ ಇರ್ತದೆ, ಅಷ್ಟು ನಗಿಸ್ತಾನೆ ನಮ್ ಸಾಹೇಬ್ರು ತಮ್ಮ, ಅದಕ್ಕೆ ನಗ್ತಾ ಇದ್ನಕ್ಕ. ಆ ಸಮನ್ಸ್ ರಿಸೀವ್ ಮಾಡ್ಕೊಳ್ತಿದ್ದಾಗನೇ ತಗೊಂಡೋಗಿ ಅಜಿತ್ ಹತ್ರ ಕೊಡ್ತಾಳೆ. ಅಜಿತ್ತು ಸತ್ಯಣ್ಣ ಇಬ್ರು ಕೂಡ ಕೇಸ್ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ನೋಡಿದ್ರೆ ಸಮನ್ಸ್, ನಿನಗೆ ಶ್ರವಣ್ ಮಾವ ಸಮನ್ಸ್ ಕಳ್ಸಿದ್ದಾರೆ, ಕೋರ್ಟ್ಗೆ ಹಾಜರಾಗ್ಬೇಕು, ಈ ಸಾಕ್ಷಿಗಳೆಲ್ಲರಲ್ಲಿ ನೀನು ಒಂದು ಅಂದಾಗ ಬಾಳ ನಿಂತ್ಕೊಳ್ತಾಳೆ. ಸತ್ಯಣ್ಣ ಇದ್ದವ್ರು ಯಾಕಷ್ಟು ನಿಂತ್ಕೊಳ್ತೀಯ, ಹಾಜರಾದ್ರಾಯ್ತು. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಸತ್ಯಣ್ಣ ಇಷ್ಟು ಈಸಿಯಾಗಿ ಹೇಳ್ತಿರಲ್ಲ, ನಮ್ಗೆ ನಿಮ್ಗೆ ಗೊತ್ತಿರೋ ವಿಚಾರ ಅಲ್ವಾ, ಇಲ್ಲ ಅವ್ರ ಅಮ್ಮನ ಮುಂದೆ ನಾವಿಬ್ರು ಮದ್ವೆ ಆಗಿರೋ ವಿಚಾರ ಗೊತ್ತಿಲ್ಲ, ಮಾಂಗಲ್ಯ ಹೇಗ್ ತೋರಿಸ್ತಾಳೆ, ಅದನ್ನ ತೆಗ್ದಿಟ್ಟು ಹೋಗಕ್ಕಾಗತ್ತಾ, ಇದೆಲ್ಲ ಅವಳಿಗೆ ಸಮಸ್ಯೆ ಸತ್ಯಣ್ಣ ಅಂತ ಹೇಳಿ ಹೇಳ್ತಾರೆ. ಸರಿ ಬೇಸರ ಮಾಡ್ಕೋಬೇಡ, ಏನೋ ಒಂದ್ ಪರಿಹಾರ ಇರುತ್ತೆ, ಸುಮ್ನಿರು ಅಜಿತ ಅಂತ ಹೇಳಿ ಅನ್ಕೊಳ್ತಾರೆ. ಸರಿ ಮನೆಗ್ ಬರ್ತಾಳೆ ಇವಳು. ಮನೆಗ್ ಬರ್ತಿದ್ದಾಗೇನೆ ಕೇಳ್ತಾಳೆ, ಶ್ರವಣ್ ಕೈ ಮುಗಿದು ಬೇಡ್ಕೊಳ್ತಾಳೆ, ಬೇಡ ಸಾಹೇಬ್ರೆ ದಯಮಾಡಿ ಇಲ್ಲೇ ಏನ್ ಕ್ವಶನ್ ಬೇಕಾದ್ರೂ ಕೇಳಿ, ನನ್ನನ್ನ ಕರ್ಸ್ಬೇಡಿ ಅಲ್ಲಿಗೆ ಸ್ಟೇಷನ್ಗೆ, ಸಾರಿ ಆ ಕೋರ್ಟ್ ಕಟಕಟೆ ಏರ್ಸ್ಬೇಡಿ ಎಂದಾಗ ಸಂಗೀತನೂ ಕೂಡ ಧ್ವನಿಗೂಡಿಸ್ತಾರೆ, ಬೇಡ ಕಣೋ ಶ್ರವಣ, ನಿನ್ ಸೊಸೆ ಅಲ್ವೇನೋ, ಏನ್ ಪ್ರಶ್ನೆ ಕೇಳೋಂಗಿದ್ರು ಇಲ್ಲೇ ಕೇಳ್ಬಿಡು. ಅದಕ್ಕೆ ಶ್ರವಣ್ ಹೇಳ್ತಾರೆ, ನೋಡಕ್ಕ ಅದು ಕೋರ್ಟು ಪ್ರೊಸೀಜರ್ ಪ್ರಕಾರ ನಾನು ಏನ್ ಪ್ರಶ್ನೆ ಕೇಳಿದ್ರು ಅದನ್ನ ಕೋರ್ಟ್ಗೆ ಅದು ಅರ್ಪಿಸೋದು, ನಾವು ಅದೇ ತೀರ್ಮಾನ ಕೋರ್ಟೇ ತೀರ್ಮಾನ ಮಾಡ್ಬೇಕು, ನಾನೇನು ತೀರ್ಮಾನ ಮಾಡಕ್ ಬರಲ್ಲ, ನಾನು ವಾದ ಮಾಡೋದು ಅಷ್ಟೇ, ನೀನ್ ಯಾಕೆ ಇಷ್ಟು ಒತ್ತಾಯ ತರ್ತೀಯ ನೋಡು, ಈಗೆಲ್ಲ ಒತ್ತಾಯ ತಂದ್ರೆ ನನ್ ಮನೆ ಬಿಟ್ಟು ಹೋಗ್ಬೇಕಾಗುತ್ತೆ, ಮಾತೆತ್ತಿರ್ ಮನೆ ಬಿಟ್ಟು ಹೋಗೋದು ಮನೆ ಬಿಟ್ಟು ಹೋಗೋದು. ಪಾಪಿ ದೇವಿಯಾನಿ ಏನ್ ಖುಷಿಯಾಗ್ಬಿಡ್ತಾಳೆ. ಆದ್ರೆ ನಚಿಕೇತ ಅವ್ರು ನಿಮ್ ಮಾತು ಕೇಳ್ತಾರೆ ಹೇಳಿ ಎಂದಾಗ ನಚಿಕೇತು ಖಂಡಿತ ಶ್ರವಣ್ ಮಾವ ನಮ್ಮ ಮಾತು ಕೇಳ್ತಾರೆ, ಆದ್ರೆ ನಾನು ಹೇಳೋಲ್ಲ, ಯಾಕೆಂದ್ರೆ ನ್ಯಾಯದ ಪರ ನಾನು. ಹಾಗಂತಿದ್ದಾಗನೇ ಇವಳು ಅಪ್ಪು, ಆ ನನ್ ತಮ್ಮ ಅಂದ್ರೆ ತಮ್ಮ, ಎಂಥ ಒಳ್ಳೆ ಮಾತು ಹೇಳ್ದೆ. ಅಜ್ಜಿ ಸತ್ಯನೇ ಹೇಳಕ್ ಹೋಯ್ತಾರೆ, ಸತ್ಯನೇ ಹೇಳಕ್ ಹೋದ್ರೆ ಸತ್ಯ ನೀನ್ ಮಾತಾಡ್ಬೇಡ ಸುಮ್ನೆ ಇದ್ಬಿಡು ಅಂತ ಹೇಳಿ ಶ್ರವಣ್ ಅಂತಾರೆ. ಸರಿ ಸಂಗೀತಕ್ಕೆ ಬೇಸರ ಆಗ್ಬಿಡುತ್ತೆ, ಬಾ ಭೂಮಿ ಇಲ್ಲಿ ನಿಂತ ಏನ್ ಪ್ರಯೋಜನ, ಯಾರು ಮಾತು ಕೇಳಲ್ಲ ಅಂದ್ಮೇಲೆ ನಮ್ಗೇನಾಗ್ಬೇಕು ನಡಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ರೂಮಲ್ಲಿ ಬೇಜಾರಾಗಿ ಕೂತಿರ್ತಾರೆ. ನಚಿಕೇತ ಅಲ್ಲಿ ಬರ್ತಾನೆ, ಅಮ್ಮ ನಾನು ಹೇಳೋದನ್ ಕೇಳು, ನಾನು ಏನ್ ಮಾತಾಡ್ತೀನಿ ಫುಲ್ ಕೇಳಿಸ್ಕೊಳ್ದಲೆ ಬಂದ್ಬಿಟ್ಟಲ್ಲ ನೀನು, ನೋಡು ನಾನು ಹೇಳ್ತೀನಿ ಕೇಳು. ಅದಕ್ಕೆ ಭೂಮಿ ಅಂತ ನಚಿಕೇತ ಅವ್ರೆ ನೀವು ನನ್ನ ಪರ ಮಾತಾಡ್ತೀರಾ ಅಂತ ಅನ್ಕೊಂಡಿದ್ದೆ, ಬೇಸರ ಆಯ್ತು. ಸಂಗೀತನ ಅಂತಾರೆ, ಏನು ಭೂಮಿ ಪರ ಮಾತಾಡ್ದಲ್ಲಿ ಅಲ್ಲಿ ಶ್ರವಣ ಅವರೆಲ್ಲರೂ ಪರ ಮಾತಾಡ್ಬಿಟ್ಟಲ್ಲ. ಅದಕ್ಕೆ ನಚಿಕೇತ ಹೇಳೋವರೆಗೂ ಕೇಳಿ, ಇಲ್ಲಿ ಶ್ರವಣ್ ಮಾವ ಏನಾದ್ರೂ ಈ ಕೇಸನ್ನ, ಅದಕ್ಕೆ ಭೂಮಿ ಹೇಳ್ತಾರೆ ನನ್ನ ವಿರುದ್ಧವಾಗಿ ತಗೊಂಡಿರೋ ಕೇಸು ನಚಿಕೇತಾರೆ, ನಿಮ್ ವಿರುದ್ಧವಾಗಿ ತಗೊಂಡಿರೋದೇ ಆದ್ರೆ ಇದ್ರಲ್ಲಿ ಮಾವ ಏನಾದ್ರೂ ಇದನ್ನ ಸೋತ್ರೆ ಇನ್ನು ಬೇರೆ ಆಪೋಸಿಟ್ ಅಲ್ಲಿ ಬಂದಿರ್ತಕ್ಕಂಥ ಕಷ್ಟನೇ, ಆದ್ರೂ ಕೂಡ ಖಂಡಿತ ನೀವು ಗೆಲ್ತೀರಾ, ಖಂಡಿತವಾಗ್ಲೂ ನಿಮ್ ಕಡೆ ಕೇಸ್ ಗೆದ್ದೇ ಗೆಲ್ತದೆ. ಆಗ್ಲಾದ್ರೂ ಅಂದೇ ಅಂತಾರ, ಓ ಏನಪ್ಪಾ ಆ ಹುಡ್ಗಿ ಮನೆ ಸೊಸೆ ಅನ್ನೋದು ಕಾಣ್ದಲೆ ಕಟಕಟೆ ಏರ್ಸಿದ್ರು. ಇನ್ ಕೆಲವೊಬ್ರು ಈಗೂ ಮಾತಾಡ್ಬೋದು, ಅಂತೂ ಬಿಡು ಗೆದ್ರು ಅಂತ ಹೇಳಿ. ಹೀಗೆ ಕ್ರೆಡಿಟ್ ಯಾರಿಗೇಳಿ ನಮ್ಗೆ ಬರೋದು, ವರಿ ಮಾಡ್ಬೇಡಿ. ಅದಕ್ಕೆ ಸಂಗೀತ ಇದ್ದವರು ಭೂಮಿ ಇದು ನಚಿಕೇತ ಹೇಳೋದು ಸರಿ ಅಂತ ಅನ್ಸುತ್ತೆ, ಭೂಮಿ ನಾನ್ ತಪ್ಪಾಗಿ ತಿಳ್ಬಿಟ್ಟಿದೆ ನಚಿಕೇತದಲ್ಲಿ ಮಾತಾಡಿದಾಗ, ಸರಿ ಬಿಡಿ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಖುಷಿಯಾಗಿ ಪಾರ್ಟಿ ಮಾಡ್ತಾ ಕೂತಿರ್ತಾಳೆ ಪಾಪಿ ದೇವಿಯಾನಿ ರೂಮ್ ನಲ್ಲಿ ಹೆಂಡ ಕುಡಿತಾ. ಆ ಕುಡಿತಾ ಕೂತಿದ್ದಾಗೇನೆ ಅಶ್ವಿನಿ ಬರ್ತಾಳೆ. ಅಶ್ವಿನಿ ಬಂದ್ಬಿಟ್ಟು, ಮೇಡಮ್ ನಾನು ತಪ್ಪಾಗಿ ಭಾವಿಸಿದ್ದೀರಾ ಅಂದಾಗ, ಓ ಬನ್ನಿ ಮನಸ್ವಿನಿ ಮೇಡಮ್ನವರೇ, ಆಳ್ ಕೈಲಿ ಹೇಳ್ ಕಳ್ಸಿದ್ರೆ ನಾನೇ ಬರ್ತಾ ಇದ್ದೀನಿ ನಿಮ್ ರೂಮ್ಗೆ. ಅದಕ್ಕೆ ಅಶ್ವಿನಿ ಅಂತ, ನನ್ನ ತಪ್ಪಾಗಿ ಭಾವಿಸ್ತೀರಾ, ನಂಗೆ ಖಂಡಿತ ಆಸೆ ಇಲ್ಲ ಇಲ್ಲಿರೋವಂಥದ್ದು. ಇಲ್ಲ ಬಿಡು, ಯಾಕೆಂದ್ರೆ ನೀನು ಡೀಲ್ ನಲ್ಲಿ ನನ್ನ ಮಗಳಿಗೆ ಒಪ್ಸ್ಬಿಟ್ಟು ಇಲ್ಲಿ ಪರ್ಮನೆಂಟ್ ಆಗಿ ಇರೋಂಗೆ ಅಂದಲ್ಲ, ಅಲ್ಲೇ ನನಗೆ ಬಂದಿದ್ದು ಸಿಟ್ಟು. ಅದಕ್ಕೆ ಅಶ್ವಿನಿನ ಅಶ್ವಿನಿ ಇದ್ದವಳು, ಇಲ್ಲ ನೀವು ತಪ್ಪಾಗಿ ಭಾವಿಸಿದ್ರೆ ಖಂಡಿತ ನನ್ಗೆ ಆ ಮನ್ಸಿಲ್ಲ, ನೀನ್ ಯಾವತ್ತು ಹೋಗು ಕೆಲಸ ಮುಗೀತು ಅಂದ್ರೆ ಅವತ್ತು ಹೋಗ್ತಾ ಇರ್ತೀನಿ ನಾನು ಖಂಡಿತ ಮೇಡಮ್ ಅಂತ. ಅದಕ್ಕೆ ಅಷ್ಟರಲ್ಲಿ ಅಂಜು ಬರ್ತಾಳೆ. ಅಂಜು ಬರ್ತಿದ್ದಾಗೇನೆ, ನೋಡು ಇವತ್ತು ಆ ಬಕ್ರ ಶ್ರವಣನ್ನ ನಾನು ಬುಟ್ಟಿಗೆ ಹಾಕೊಂಡಿದ್ದೀನಿ, ಅವನಿಗೆ ಕನ್ವಿನ್ಸ್ ಮಾಡಿ ಬ್ರೈನ್ ವಾಶ್ ಮಾಡಿ ಭೂಮಿನ ಕಟ್ಕಟೆ ಏರ್ಸೋಗ್ ಮಾಡಿದ್ದೀನಿ, ಇವ್ರಿಗೆ ಜಜಿತುಂಗೆ ಇವ್ರಿಗೆಲ್ಲ ತಂದಾಕಿ ನಾನು ಈ ಕೋಟೆ ಆಳಕ್ಕೆ ಎಲ್ಲ ಸಿದ್ಧತೆನೂ ಮಾಡಿಸ್ಕೊತಾ ಇದ್ದೀನಿ. ಇನ್ನು ಈ ಮುದಿಗೂಬೆ ಮುದಿಗೂಬೆ ಅದೆಲ್ಲೋ ಈ ಇದು ಗುಂಡಿಗೆ ಎದೆ ಹುಟ್ಟಿದ್ದಕ್ಕೇನೆ ಮೊಮ್ಮಗನಿಗೆ ಉಳಿಸ್ಬಿಟ್ಲಲ್ಲ ಅಂತ ಹೇಳಿ ಬಹಳ ಎತ್ತರಕ್ಕೆ ಏರಿಸ್ತಾ ಇದ್ದಾಳೆ. ಇನ್ನು ಇವೆಲ್ಲ ಸಕ್ಸಸ್ ಆಗ್ಬಿಟ್ರೆ ಆ ಮುದಿಗೂಬೆನ ಚಿಟಿಕಿ ಹೊಡೆಯೋ ಅಷ್ಟರಲ್ಲಿ ನಾನು ಅವಳನ್ನ ಕನ್ವಿನ್ಸ್ ಮಾಡ್ಬಿಡ್ತೀನಿ ನನ್ನ ಮಗಳನ್ನ ಸೊಸೆ ಮಾಡೋ ಹಾಗೆ. ನೋಡು ನಾನು ಪಾರ್ಟಿ ಮೂಡಲಿದ್ದೀನಿ, ಹೋಗು ನೀನು. ಹಾಗಂತಿದ್ದಾಗ ಅಶ್ವಿನಿ ಇಷ್ಟು ಸುಲಭವಾಗಿ ಇವಳು ಕನ್ವಿನ್ಸ್ ಆಗಲ್ವಲ್ಲ, ಏನೋ ಮನಸ್ಸಿನಲ್ಲಿ ಲೆಕ್ಕಾಚಾರ ಆಗ್ತಾ ಇದ್ದಾಳೆ ಅಂತ ಅನ್ಕೊಳ್ತಾಳೆ. ಆದ್ರೆ ಈ ಕಡೆ ಇದೆಲ್ಲ ನೋವನ್ನು ಮರ್ಸಕ್ಕೋಸ್ಕರ ಅಜಿತ್ ಭೂಮಿನಿಗೆ ಮಾ ಡ್ರೆಸ್ ಹಾಕಿ, ಮಾಡಲ್ ಡ್ರೆಸ್ ಬಹಳ ಏನು ಖುಷಿಯಾಗಿ ಇಬ್ರು ಕೂಡ ಬೈಕಲ್ಲಿ ರೌಂಡ್ ಹೊಡಿಯಕ್ ಶುರು ಮಾಡ್ತಾರೆ. ಅಷ್ಟು ಖುಷಿ ಖುಷಿಯಾಗಿ ಅವಳನ್ನ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.